ಅಲ್ಲ, ಗಂಟೆ 10 ಆಯ್ತು, ಈ ನನ್ನ ಮಗನ ಎಲ್ಕೋದ್ನು? ನಿನ್ನೆ ರಾತ್ರಿನೇ ಕೊಟ್ಟಿದ್ದೀನಿ ಅವನ್ಕ ಯೂನಿಫಾರಮು. ಬೆಳಿಗ್ಗೆ 9 ಗಂಟೆಗೆಲ್ಲ ರೆಡಿ ಇರಬೇಕು ಅಂತ, ಇನ್ನೂ ಬರಿಲ್ಲಲ್ಲ, ಎಲ್ಕೋದ್ ನೀನು? ಲೇ, ಯಾವನವನು ಕಿತ್ತೋದವನೆ, ಬಾರೆ ಇಲ್ಲಿ.
ಅಯ್ಯೋ, ನಮ್ಮ ಅಮ್ಮನ ಕಾಟ ನಂಗೆ ತಡಿಯೋಕೆ ಆಗ್ತಾ ಇಲ್ಲಲ್ಲಪ್ಪ. ಏನಮ್ಮ?
ಆ ಹಾ ಹಾ, ಡಿಗ್ರಿ ಓದಿರೋ ತ್ರಿಪುರ ಸುಂದರ ನನ್ನ ಮಗನೇ, ನಿನ್ನ ಈ ಗೆಟಪ್ ಏನ್ ಸಖತ್ತಾಗೈತೆ ನೋಡು, ಏನ್ ಸಖತ್ತಾಗಿ ಕಾಣಿಸ್ತಾ ಇದೆಯಾ ನೋಡು.
ಏ ಅಮ್ಮ, ಸುಮ್ಮನೆ ಇರ್ತೀಯ ನೀನು? ಹೆಂಗೋ ಪೇಟೆನಾಗೆ ಪಿಕ್ ಪಾಕೆಟ್ ಗಿಕ್ ಪಾಕೆಟ್ ಮಾಡ್ಕೊಂಡು ಆರಾಮಾಗಿದ್ನಿ, ತಂದ್ಬಿಟ್ಟು ನಾನು ಇಂಥ ಪರಿಸ್ಥಿತಿಗೆ ತಂದ್ಬಿಟ್ಟಲ್ಲಮ್ಮ ನೀನು.
ಅಯ್ಯೋ ಅಲ್ಕ ನನ್ನ ಮಗನೇ, ಲೋಪರ್ ನನ್ನ ಮಗನೇ, ನಾನು ನಿನ್ನ ಈ ಪರಿಸ್ಥಿತಿಗೆ ತಂದಿರೋದು, ನೀನು ನೀನೇ ತಂದ್ಕೊಂಡಿರೋದು. ಹಾ, ನಾನು ಓದ್ತಾ ಇದ್ನಿ, ಓದ್ ದಬ್ಬಾಕ್ತಾ ಇದ್ನಿ, ಓದ್ ಕಿಸಿತಾ ಇದ್ನಿ ಅಂತ ಹೇಳ್ಬಿಟ್ಟು ನನ್ನ ಕೈಗೆ ಸುಳ್ಳು ಹೇಳ್ದಲ್ಲ. ನಡಿ, ಇವತ್ತು ಏನು ಕಷ್ಟ ಕಷ್ಟ, ನಿಜವಾದ ಕಷ್ಟ ಅಂದ್ರೆ ಏನು ಅಂತ ಇವತ್ತು ತೋರಿಸ್ತೀನಿ ನಿಂಕ. ಆಹಾ ಹಾ ಹಾ, ಗೆಟಪ್ ನೋಡ್ಬೇಕಾಗಿತ್ತು, ಗೆಟಪ್, ಜಾಕೆಟು, ಸರೆಟು, ಅದ್ರ ಮ್ಯಾಗ ಒಂದು ಕೂಲಿಂಗ್ ಗ್ಲಾಸು, ಮ್ಯಾಚಿಂಗ್ ಮ್ಯಾಚಿಂಗ್ ಶೂಗ್ಲು, ಇನ್ನೈತೆ ನಡಿ ನನ್ನ ಮಗನೇ ನಿಂಕ.
ಅಲ್ಲ ಕಣಮ್ಮ, ಅಮ್ಮ ಆದವಳು ಆ ಮಕ್ಕಳು ಆರಾಮಾಗಿರ್ಲಿ, ಖುಷಿಯಾಗಿರ್ಲಿ ಅಂತ ಬಯಸ್ತಾಳೆ. ನೀನು ಯಾಕಮ್ಮ ಹಿಂಗೆ?
ನಾನು ನನ್ನ ಮಗನ ಆರಾಮಾಗಿರ್ಲಿ ಅಂತಾನೆ ಬಯಸಿದ್ದು ಮಗನೇ. ನೀನು ಯಾವಾಗ ನನಗೆ ಆಪಿಟ್ಟೆ? ನಾನು ಸುಮ್ಮನೆ ಇರಬೇಕಾ? ಅದು ಯಾರು ಈ ಬಿಲ್ಡಪ್ ಜಯಮ್ಮ, ನಾನು ಸುಮ್ಮನೆ ಇರಬೇಕಾ? ನೀನೇ ಹೇಳು ಮಗನೇ. ನೋಡಿಯಪ್ಪ, ನನ್ನ ಮಗನ ನಾಳೆ ಕುಂದ ಕೂಲಿಗೆ ಬರ್ತಾನೆ ಅಂತ ನಾನೊಂದು 10,000 ಸಾಲ ಮಾಡಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಟೊಮೆಟೊ ಕಾಯಿ ಕೀಳ್ ನೋಡಿ ಮಗನೇ.
ಏ ಅಮ್ಮ, ಹೋಗಮ್ಮ ಟೊಮೊಟೊ ಕಾಯಿ ಕೀಳಕ್ಕ. ಅದು ಜಾಸ್ತಿ ಬಿಸಿಲಿರ್ತೈತಮ್ಮ. ನಾನು ಹೆಂಗೋ ಬೆಳ್ಳಗಿದ್ದೀನಿ, ಆಮೇಲೆ ಕರ್ರಗಾಗಿ ಹೋಗ್ತೀನಮ್ಮ.
ಆ ಹಾ ಹಾ ಹಾ, ಆಳ್ ನೋಡಿದ್ರೆ ಆಕಾಶ, ಬಾಳ್ ನೋಡಿದ್ರೆ ಬಡ್ಕೊಬೇಕು, ಹಂಗೈತೆ ನಿನ್ನ ಪರಿಸ್ಥಿತಿ. ಕರ್ಗಾಗ್ತೀಯ, ಕರ್ರಗ್ ರಾಗಿ ಮುದ್ದೆ ಆದ್ರೂ ಪರವಾಗಿಲ್ಲ, ನಡಿಯ ಮುಚ್ಕೊಂಡು. ಲೇ, ಯಾವಳೆ ಅವಳು ಹಾಳಾದವಳೆ, ನನ್ನ ಮೊಮ್ಮಗನ ಯಾಕೆ ಇಂಥ ವೇಷ ಹಾಕ್ಸಿದ್ಯಾ? ಓಹೋ ಹೋ ಹೋ, ಮುದ್ಕಿ ಬಾ ಬಾ, ನೀನ್ ಯಾಕೆ ಬರಿಲ್ಲ ಅಂತ ಕಾಯ್ತಾ ಇದ್ನಿ ಇಷ್ಟೋ ತನಕ, ನೀನ್ ಬರೇಬೇಕು ನೋಡು.
ನೋಡಜ್ಜೆ, ಟೊಮಟೊ ಕಾಯಿಗಳು ಬಿಡ್ಸಕ್ಕೆ ಹೋಗ್ಬೇಕಂತೆ, ಅಲ್ಲೇನು ಕಡಿಮೆ ಬಿಸಿಲಿತ್ತೈತಾ? ನಮ್ಮ ಅಮ್ಮನ ಕೇಳಿದ್ರು ಅರ್ಥ ಆಗ್ತಾ ಇಲ್ಲ. ಹೋಗಿ ನಡಿ, ಬಿಸ್ಲಾಗೆ ಟೊಮಟೊ ಕಾಯಿಗಳು ಬಿಡಿಸ್ ನಡಿ ಅಂತವಳೆ.
ನೀನೋಗೆ ಕೂಲಿಕ, ನನ್ನ ಮೊಮ್ಮಗನ ಯಾಕೆ ಹೋಗ್ಬೇಕು? ಅವ್ನ್ ರಾಜನೇ. ಒಲ್ಲಲ್ಲಲ್ಲೇ ಮುದುಕಿ, ನಿನ್ನೆ ಮಾತ್ರ ಹೇಳ್ತಾ ಇದ್ದೆ ನಿನ್ ಮಗಳಕ್ಕ ದೊಡ್ಡದಾಗಿ, ಅವಳ ಮಗನ ಅವಳ ಪಾಳು ಅವಳು ಏನಾನ ಮಾಡ್ಕೊಂಡ್ಲಿ ಅಂತ, ಇವತ್ತು ಬಂದ್ಬಿಟ್ಟಿದ್ಯಾ ಬಾಯ್ ಕಿತ್ಕೊಂಡು. ನಾನೇನ ನೀನು ಸಿಟ್ಟಾಗಿ ಹೇಳ್ತಾ ಇದೀಯಾ ಕೂಲಿಕ್ ನಡಿ, ಅದಕ್ಕೆ ನಡಿ, ಇದಕ್ಕೆ ನಡಿ ಅಂತ ಅಂತ ಅನ್ಕೊಂಡಿದ್ದೀನಿ. ನೀನ್ ನೋಡಿದ್ರೆ ನಿಜವಾಗ್ಲೂ ಕೂಲಿಗೆ ಕಳಿಸ್ತಾ ಇದೀಯಾ? ಹ್ಞೂ, ಕಳಿಸ್ತೀನಿ. ನನ್ನ ಮಗನು ನನ್ನ ಇಷ್ಟ, ನಾನು ಕೂಲಿಕನ ಕಳಿಸ್ತೀನಿ ಇಲ್ಲ ಅಂಡಮಾನ್ಕನ ಕಳಿಸ್ತೀನಿ. ನೀನು ಯಾರು ಅದನ್ನೆಲ್ಲ ಕೇಳಕ್ಕ? ಏಯ್ ಲೋಪತ್ ನನ್ನ ಮಗನೇ, ಹೋಗಿ ದೂರ ಹೇಳ್ತಾ ಇದೀಯ ನನ್ನ ಮೇಲೆ, ನಡಿಯ. ಇಲ್ಲಿ ನೋಡು, ಇವತ್ತಿಂದ ನೀಟಾಗಿ ಕೂಲಿ ಮಾಡಿದ್ರೆ ಅಗ್ಲಕ್ ಅನ್ನ ಸಿಗ್ತೈತೆ, ಇಲ್ಲ ಅಂದ್ರೆ ಉಪವಾಸನೇ ಸಾಯ್ಬೇಕು ನೋಡು ನನ್ನ ಮಗನೇ ನೀನು.
ಅಮ್ಮೋ, ಏನಮ್ಮ ನೀನು ಹಿಂಗಂತೀಯ? ಹ್ಞೂ ಸರಿ ಬಿಡು, ಬರ್ತೀನಿ. ಕೂಲಿ ಎಷ್ಟು ಕೊಡ್ತಾರೆ?
<laughs> ಕೂಲಿ ನಿನ್ ಕೈಗೆ ಯಾಕೆ ಕೊಡ್ತಾರೆ ಕೂಲಿನ? ನಾನು ಆಲ್ರೆಡಿ 10,000 ರೂಪಾಯಿ ಅಡ್ವಾನ್ಸ್ ಇಸ್ಕೊಂಡು ಆಗೋಗೈತೆ.
ಏನೋ ಅಡ್ವಾನ್ಸ್ ಬೇರೆ ಇಸ್ಕೊಂಡಿದ್ಯಾ? ಹ್ಞೂ, ಮತ್ತು ನನ್ನ ಖರ್ಚಿಗೆಲ್ಲ ಕಾಸು ಯಾರು ಕೊಡ್ತಾರೆ? ನಿನ್ನ ಕೂಲಿ ಮಾಡಿರೋ ಕಾಸು ಇಸ್ಕೊಂಬಿಟ್ರೆ.
ನಿನಗೇನೋ ಮಗನೇ ಖರ್ಚು? ನೀನೇನು ಬೆಂಗ್ಳೂರ್ಗೆ ಹೋಗ್ಬೇಕಾ, ಓದ್ಬೇಕಾ? ಆ ನಡಿ, ನಿಂಗೆ ಇನ್ನೇನು ಖರ್ಚೈತೆ? ಮೂರೊತ್ತು ಮನೆನಾಗ ಬೇಯಿಸಿ ಹಾಕ್ತೀನಿ, ತಿನ್ಕೊಂಡು ಕೂಲಿ ಮಾಡ್ಕೊಂಡು ಇರೋಂತ ನಡಿ ಮಗನೇ. ಹೊಲ್ಡು ಹೊಲ್ಡು ಬೆನ್ನ ನಡಿ. ಈ ಲೋಪರ್ ಮುಂಡಕ್ಕೆ ಎಷ್ಟು ಹೇಳಿದ್ರು ಅಷ್ಟೇ. ನನ್ನ ಮೊಮ್ಮಗನ ತಗೊಂಡು ಕೂಲಿಗೆ ಹಾಕ್ತಾವಳೆ. ಮಾಡ್ಲಿ ಮಾಡ್ಲಿ, ಅದು ನಡೆಸ್ಲಿ ನಡೆಸ್ಲಿ, ಅದೆಷ್ಟು ದಿನ ದರ್ಬಾರ ನಡೆಸ್ತಾಳೆ ನಾನು ನೋಡ್ತೀನಿ. ಏನಮ್ಮ ಜಯಮ್ಮ, ಇಷ್ಟೊತ್ನಾಗ ಬರ್ತಾ ಇದೀಯಾ? 9:30 ಆಗೋಗೈತಲ್ಲಮ್ಮ. ನಾನು ನಿಂಗೆ 9 ಗಂಟೆಗೆ ಬಾ ಅಂತಲ್ಲೇ ನಮ್ಮ ಹೇಳಿದ್ದು. ಅಯ್ಯೋ ಊರಂಗಪ್ಪಣ್ಣ, 9 ಗಂಟೆಗೆ ಬಾ ಅಂತ ಹೇಳಿದ್ದೆ. ಅದೇ ನನ್ನ ಮಗನು ಹೊಸದಾಗಲ್ಲ ಕೆಲ್ಸಕ್ಕೆ ಬರ್ತಿರೋದು, ಒಂಚೂರು ರೆಡಿ ಮಾಡ್ಕೊಂಡು ಕರ್ಕೊಂಬರೋದು ಇಷ್ಟೊತ್ತಾಗೋಯ್ತು ನೋಡು.
ಕೂಲಿ ಕೆಲ್ಸಕ್ಕೆ ಎಂಥದಮ್ಮ ರೆಡಿ ಆಗೋದು? ಬೆಳಿಗ್ಗೆ ಎದ್ದೇಳ್ತಾ ಇರ್ಬೇಕು, ಮಖ ತೊಳಿತಾ ಇರ್ಬೇಕು, ಹಿಟ್ಟು ಮುದ್ದೆ ಉಣ್ತಾ ಇರ್ಬೇಕು, ಬರ್ತಾ ಇರ್ಬೇಕು.
ಇನ್ನೇನು ನಿಂತಕ್ ಬಿಟ್ಟಿದ್ದೀನಲ್ಲ, ನೀನೇ ನನ್ನ ಮಗನ ಟ್ರೈನಿಂಗ್ ಕೊಡ್ಸು.
ಏ ಯಮ್ಮ.
ಏನೋ ನಿಂದು?
ಅಮ್ಮ ಅಮ್ಮ, ಈ ಅಪ್ಪನ ಬಗ್ಗೆ ಕೇಳಿದ್ದೀನಮ್ಮ ಊರಾಗೆ, ಚೆನ್ನಾಗಿ ವಾಂಚಾಕ್ತಾನಂತಮ್ಮ, ಚೆನ್ನಾಗಿ ಕೆಲಸ ಮಾಡಿಸ್ತಾನಂತಮ್ಮ. ಈ ಅಪ್ಪನ ತಾವು ತಂದ್ಬಿಟ್ಟಿದ್ಯಲ್ಲ, ನಾನು ನಿಜವಾಗ್ಲೂ ಚೆನ್ನಾಗಿರಕ್ಕೆ ಬಿಡ್ತಾನೆ ಅಪ್ಪನ.
<laughs> ಲೋ ಮಗನೇ, ಅಗಸ್ರ ಮನೆ ಕತ್ತೆಕ ಒದಿಯೋರೊದ್ರೇನೆ ಬುದ್ಧಿ ಕಲಿಯೋದು, ಇಲ್ಲಾಂದ್ರೆ ಆ ಕತ್ತೆ ಬುದ್ಧಿ ಕಲಿತೈತಾ? ಹಂಗೆ ನೀನು ನಮ್ಮ ಹತ್ರ ಎಲ್ಲ ಎಲ್ಲಪ್ಪ ಬುದ್ಧಿ ಕಲಿತೀಯ, ನಿಂಕ ರಂಗಪ್ಪಣ್ಣನೇ ಸರಿ.
ಮತ್ತು ನೀನು ನನ್ನ ಜೊತೆ ಟೊಮೆಟೊ ಕಾಯಿಗಳು ಬಿಡ್ಸಲ್ಲೇನಮ್ಮ?
<laughs> ಹೋಗಲ್ಲ, ನಂಗೇನ ಟೊಮೆಟೊ ಕೈಲಿ ಬಿಡ್ಸಂತ ದರ್ದು, ನಾನು ಕಳೆ ಹೊರಿಯಕ್ಕೆ ಹೋಗ್ಬೇಕು. ನಾನು ಅಲ್ಲಕ್ಕೆ ಹೋಗ್ತೀನಿ, ನೀನು ಟೊಮೆಟೊ ಕೈಲಿ ಬಿಡ್ಸು ಮಗನೇ.
ಅಲ್ಲ ಕಣಮ್ಮ, ಇಷ್ಟೊಂದೈತೆ, ಇಷ್ಟನ್ನೆಲ್ಲ ಒಬ್ಬನೇ ಬಿಡ್ಸೋದೇನಮ್ಮ?
ಕಣಪ್ಪ, ನಿಂಗೆ ಕಾಂಟ್ರಾಕ್ಟ್ ಕೊಟ್ಟಿಲ್ವಾ? ನೀನೇ ಮುಗಿಸ್ಬೇಕು. 2 ದಿನದಲ್ಲಿ ಇದನ್ನೆಲ್ಲ ಕುಯ್ದ್ಬಿಟ್ಟು ಮುಗಿಸ್ಬೇಕು. ನೋಡ್ರಂಗಪ್ಪಣ್ಣ, ನನ್ನ ಮಗನ್ ತಂದು ನಿನ್ನ ಕೈಯಾಗ ಹಾಕಿದ್ದೀನಿ, ನೀನು ಹೊಡಿತೀಯೋ ಬೈತೀಯೋ ಚಚ್ತೀಯೋ ಅದೆಲ್ಲ ನಿಂಗೆ ಬಿಟ್ಟಿದ್ದು. ಅವ್ನು ಕೊಳ್ಳೆ ಬುದ್ಧಿ ಕಲ್ಸೋ ಜವಾಬ್ದಾರಿ ನಿಂದು ನೋಡು.
ಹಾಂ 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 ಬಿಡಮ್ಮ ಬಿಡಮ್ಮ, ನಂಗೆ ಹೇಳ್ಕೊಡಕ್ಕೆ ಬರ್ತೀಯಲ್ಲಮ್ಮ ನೀನು. ಹ್ಞೂ, ನೀನು ನಡಿ, ನಿನ್ನ ಮಗನ ಕೈಯೆಲ್ಲ ಹೆಂಗೆ ರುಬ್ಬಿಸ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತೈತೆ.
ಸರಿ ಸರಿ ಕಣಪ್ಪ, ಆಯಿತು, ನಾನು ಇನ್ನು ಬರ್ತೀನಿ ಮಗನೇ. ಆಲ್ the best ಮಗನೇ. ಆಹಾ ನಿನ್ನ ಮದುವೆ ಅಂತೆ, ಓಹೋ ನಿನ್ನ ಮದುವೆ ಅಂತೆ, ರಂಗಪ್ಪಣ್ಣನ ಕೈಯಲ್ಲಿ ಸಿಕ್ತಂತೆ, ಓಹೋ ಹೋ ಓಹೋ ಹೋ ಹೋ.
ಹ್ಞೂ, ನಮ್ಮ ಅಮ್ಮನ ನೋಡಪ್ಪ ಹಾಡು ಹೇಳ್ಕೊಂಡು ಹೋಗ್ತಾವಳೆ. ಮದುವೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ತಂದು ಟೊಮೆಟೊ ಕಾಯಿಗೆ ಕುಯ್ಯಕ್ಕೆ ಹಾಕ್ಬಿಟ್ಲಲ್ಲ ನನ್ನ. ಏನೋ ಮರಿ, ಏನು ಮಖ ನೋಡ್ತಿದ್ಯಾ? ಬಿಡ್ಸು ಬಿಡ್ಸು, ಟೊಮೆಟೊ ಕಾಯಿಗಳು ಬಿಡ್ಸು. 2 ದಿನದಲ್ಲಿ ಇದೆಲ್ಲ ಮುಗಿಸ್ಬೇಕು ನೋಡು. ಅಲ್ಲ ರಂಗಪ್ಪಣ್ಣ, ನಾನು ಒಬ್ಬನೇ, ನನ್ನ ಜೊತೆಗೆ ಇನ್ನೂ ಯಾರು ಒಂದಿಬ್ಬರು ಇದ್ದಿದ್ರೆ ಸರಿಯಾಗಿರೋದಲ್ಲ. ಅಯ್ಯ ನಿನ್ನ ವಯಸ್ಸಲ್ಲಿ ನಾನು ಇದನ್ನೆಲ್ಲ ಒಂದೇ ದಿನಕ್ಕೆ ಮುಗಿಸ್ತಾ ಇದ್ನಿ. ಏನೋ ಸಣ್ಣ ಹುಡ್ಗ ಅಂತ 2 ದಿನ ಕೊಡ್ತಾ ಇದ್ನಿ ನೋಡು. 2 ದಿನದಲ್ಲಿ ಇದನ್ನೆಲ್ಲ ಕುಯ್ದ್ಬಿಟ್ಟು ಮುಗಿಸ್ಬಿಡ್ಬೇಕು ನೋಡು. ಸರಿ, ನಾನು ಹೋಗಿ ಟೊಮೆಟೊ ಬಾಕ್ಸು ತಗೊಂಬರ್ತೀನಿ, ನೀನು ಕುಯ್ತಾ ಇರು. ಹ್ಞೂ ಸರಿ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದು ವ್ಯಥೆಯೋ. ನನಗೆ ಬೇಕಿತ್ತ ಇದು? ನಾನು ಸಿಟಿಯಿಂದ ಏನಕ್ಕಪ್ಪ ಬಂದೆ? ಹೆಂಗೋ ನಮ್ಮ ಅಮ್ಮನ ಜೊತೆಗೆ ಉಂಡ್ಕೊಂಡು ತಿನ್ಕೊಂಡು ಆರಾಮಾಗಿ ಊರಾಗಿರೋಣ ಅಂತ ಬಂದರೆ ನಮ್ಮ ಅಮ್ಮನ ಈ ಕೆಲಸ ಮಾಡಿಬಿಟ್ಲಲ್ಲ ನಂಗೆ. ಅದೇನೋ ಅಪ್ಪಯ್ಯ, ಇನ್ನೂ ಒಂದೇ ಒಂದೇ ಕ್ರೇಟ್ ಬಿಡ್ಸಿದ್ಯಾ? ಬಿರ್ನ ಬಿರ್ನ ಬಿಡ್ಸೋ. ರಂಗಪ್ಪಣ್ಣ ರಂಗಪ್ಪಣ್ಣ, ಬಿಸಿಲು ಶಾನೆ ಐತೆ ರಂಗಪ್ಪಣ್ಣ, ಆಗ್ತಾ ಇಲ್ಲ ರಂಗಪ್ಪಣ್ಣ.
ನನ್ನ ಕೈಯಾಗ ಆಗ್ತಾ ಇಲ್ಲ ರಂಗಪ್ಪಣ್ಣ, ನನ್ನ ನನ್ನ ಪಾಡಿಗೆ ಬಿಟ್ಬಿಡು ರಂಗಪ್ಪಣ್ಣ. ಅಲ್ಲಲ್ಲಲ್ಲ, ಹಿಂಗಂದ್ರೆ ಹೆಂಗೋ? ನೀನು ನಂಬಿಟ್ಟು ನಿಮ್ಮ ಅಮ್ಮನ್ಗೆ 10,000 ಸಾಲ ಬೇರೆ ಕೊಟ್ಟಿದ್ದೀನಲ್ಲ, ಅದನ್ನ ತೀರ್ಸೋದು ಯಾರು? ನಮ್ಮ ಅಮ್ಮನ ತಾನೇ ಸಾಲ ಕೊಟ್ಟಿರೋದು ನೀನು, ನಮ್ಮ ಅಮ್ಮನ ಕೈಯಾಗ ತೀರಿಸ್ತಾಳೆ ಬಿಡು. ನೀನೇನು ನಾನು ಕೇಳ್ಬಿಟ್ಟು ಸಾಲ ಕೊಟ್ಟಿದ್ದೆ ನಮ್ಮ ಅಮ್ಮನ್ಕ? ಹಾಂ, ನೀನು ಯಾರ್ಕಂದ್ರೆ ಅವ್ರಿಗೆ ಸಾಲ ಕೊಟ್ಬಿಟ್ಟು ನಾನು ಕೆಲಸ ಮಾಡು ಅಂದರೆ ನನ್ನ ಕೈಲಿ ಆಗಲ್ಲ ನೋಡಿ ಬಿಸಿಲಲ್ಲಿ ಮಾಡೋಕ್ಕೆ. ಓಹೋ ಹೋ, ಮರಿ ಬಲೆ ಹುಷಾರಿದ್ಯಾ ನೀನು? ನೀನೇ ಮಾಡ್ಬೇಕಪ್ಪ, ನಿಮ್ಮ ಅಮ್ಮನ ಮಾಡಿರೋ ಸಾಲಕ್ಕೆ ನೀನೇ ತೀರಿಸ್ಬೇಕು. ಬಿರ್ನ ಬಿರ್ನ ಕುಯ್ಯಿ. ಏ ಹೋಗಪ್ಪ, ನನ್ನ ಕೈಯಲ್ಲಿ ಆಗಲ್ಲ ಹೋಗಪ್ಪ. ಅಯ್ಯೋ ನಿನ್ನ ಪಾಸ್ಕುಲ ಆಗಲ್ಲ, ತಗೊಂಬರ್ಲೇನು ದೊಣ್ಣೆನಾ? ಮರ್ಯಾದಿಂದ 2 ದಿನದಲ್ಲಿ ಇದನ್ನ ಮುಗಿಸಿದ್ರೆ ಸರಿ, ಇಲ್ಲ ಅಂದರೆ ಗೊತ್ತಲ್ಲ ನೋಡು. ಹಿಂಗೆಲ್ಲ ಕೆಲಸ ಮಾಡಿಸ್ಕೊಳೋದು ತಪ್ಪು, ನಮ್ಮ ಒಪ್ಪಿಗೆ ಇಲ್ದರೆ ನಾವು ಕೆಲಸ ಮಾಡೋಂಗಿಲ್ಲ ಗೊತ್ತಾ ನಿಂಗೆ ಕಾನೂನು. ನೀನು ಹಿಂಗೆ ನಂಗೆ ಹಿಂಸೆ ಕೊಡ್ತಾಯಿದ್ರೆ ಹಾಂ ನನ್ಗೆ ಗೊತ್ತಲ್ಲಪ್ಪ, ಹೋಗು ಸಿಟಿನಾಗಿದ್ದವ್ನು ಮೊದಲೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಅಲ್ಲಲ್ಲಲ್ಲೇ ಹುಡುಗ ಭಾರಿ ಚುರುಕಿದೆಯಲ್ಲೋ, ನಾನು ಕಾಣ್ದೇ ಇರೋ ಪೊಲೀಸ. ನಡಿ, ಅದೆಲ್ಲಿಗೆ ಹೋಗ್ತೀಯ ನಡಿ, ನಾನು ಬರ್ತೀನಿ. ಇವನೇನಪ್ಪ ಯಾರಿಗೂ ಹೆದರ್ತಾ ಇಲ್ಲ, ಏನು ಮಾಡೋದಪ್ಪ?
ವಾ ರಂಗಪ್ಪಣ್ಣ, ಏನು ಮಾತುಗಳಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ರಾ? ಇನ್ನು ಇಷ್ಟೇ ಬಿಡ್ಸಾಗಿರೋದು?
ನೋಡಮ್ಮ ಜಯಮ್ಮ, ಯಾರನ್ನ ಕೇಳಿ ಸಾಲ ಕೊಟ್ಟಿದ್ದೆ ಅಂತ ಕೇಳ್ತಾವನೆ, ನನ್ನ ಕೈಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾವನೆ. ಏನು ಹೇಳ್ತೀಯಮ್ಮ ನಿನ್ನ ಮಗನ್ಕ?
ಯಾಕೋ ಅಲ್ಕಟ್ ನನ್ನ ಮಗನೇ, ಕೆಲಸ ಮಾಡಕ್ಕೆ ಏನು ಬಂದಿರೋದು ನಿಂಗೆ ರೋಗ?
ಏ ಅಮ್ಮ, ನನ್ನ ಕೈಯಲ್ಲಿ ಆಗಲ್ಲ ಹೋಗಮ್ಮ, ಬೇಕಾದರೆ ನೀನು ಮಾಡಮ್ಮ. ನಾನು ಹೆಂಗೋ ಸಿಟಿನಾಗ ಉಂಡ್ಕೊಂಡು ತಿನ್ಕೊಂಡಿದ್ನಿ, ಕರ್ಕೊಂಬಂದ್ಬಿಟ್ಟು ಇಲ್ಲಿ ಟೊಮೆಟೊ ಕಾಯಿ ಇಲ್ಲಿ ಕುಯ್ಯಕ್ಕೆ ಹಾಕಿದ್ಯಾ. ನೀನು ಬೇಕಾದರೆ ಕುಯ್ಕ, ಅಯ್ಯಪ್ಪನ್ಕ 10,000 ಸಾಲ ಇಸ್ಕೊಂಡಿದ್ಯಾ ಅಂತಲ್ಲ, ಕೊಟ್ಬಿಡು ವಾಪಸ್ಸು. ನಾವು ಬೇರೆ ಕೆಲಸ ಏನಾನ ಮಾಡ್ತೀನಿ. ಬೆಳಗಿಂದ ಬಿಸ್ಲಕ್ಕೆ ನೋಡು, ಕೈ ಕಾಲು ಮಖ ಎಲ್ಲ ಹೆಂಗೆ ಕರ್ಗ ಹೋಗೈತೆ, ತಲೆ ಬೇರೆ ಸುತ್ತತೈತೆ ನಂಗೆ. ನನ್ನ ಕೈಯಲ್ಲಿ ಆತ ಇಲ್ಲ, ಅಯ್ಯಪ್ಪನ ಕಾಸು ಅಯ್ಯಪ್ಪನ ಕೊಟ್ಬಿಡು, ನಡಿ ಮನೆಗೆ ಹೋಗೋಣ.
ಆ ಹಾ ಹಾ ಹಾ, ತ್ರಿಪುರ ಸುಂದರವ ನನ್ನ ಮಗನೇ ರಂಗಪ್ಪಣ್ಣ. ಹ್ಞೂ, ನಿನ್ನ ನಾನು ಕಾಸು ಕೊಟ್ಟಿದ್ಯಾ, ನಾನು ಅದನ್ನ ವಾಪಸ್ ಕೊಡೋ ಮಾತೇ ಇಲ್ಲ. ನೀನು ಕಾಸು ತೀರ್ಬೇಕಾ, ನೀನು ಇವನ ಕೈಲಿ ಕೆಲಸ ಮಾಡಿಸ್ಕ, ನಾನು ಬರ್ತೀನಿ. ನಾನು ಅದೇನೋ ಮರ್ತೋಗಿದ್ನಿ, ಅದನ್ನ ಕೇಳೋಣ ಅಂತ ಬನ್ನಿ. ಇವಾಗ ಬೇಡ ಇರು, ಇನ್ನೊಂದ್ಸಲ ಯಾವಾಗ್ಲಾರ ಕೇಳ್ತೀನಿ. ಇವನ ಕೈಲಿ ನೀನು ಕೊಟ್ಟಿರೋ ಸಾಲ ತೀರ್ಸ್ಕೊಂಬಿಡಪ್ಪ. ಬಾಯ್ ಮಗನೇ, ಚೆನ್ನಾಗಿ ಕೆಲಸ ಮಾಡಪ್ಪ.
మో అమ్మమ్మ బా మో. లే అప్పయ్య, చూస్తావా మీ అమ్మ ఏమనింది? నోరు మూసుకొని పని చేయప్ప. ಅಯ್ಯೋ ಇವನ್ ಮಕ ಮುಚ್ಚ. ಹಾಂ, ಇವ್ನು ಯಾಕೆ ಹಿಂಗೆ ಆಡ್ತವನೆ? ನನ್ನ ಕೈನ ಕೆಲಸ ಮಾಡೋಕ್ಕಾಗಲ್ಲ ಅಂದ್ರೂ ಕೇಳ್ತಾ ಇಲ್ಲಲ್ಲ, ಇವ್ರೇನು ಮನುಷ್ಯತ್ವನೇ ಅನ್ನೋದೇ ಇಲ್ಲ ಇವ್ರಿಗೆಲ್ಲ. ನೋಡು, ನಾನು ಆ ಮರದ ಕೆಳಗೆ ಕೂತಿರ್ತೀನಿ, ನಾನು ಬರೋ ಪಟ್ನಕ್ಕೆ ಒಂದು 10 ಬಿಡಿಸಿರ್ಬೇಕು, 10 ಬಾಕ್ಸನ್ನ. ಅಯ್ಯೋ ಶಿವನೇ.